news Karnataka ಫಸ್ಟ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ತೆ, news karnataka ಒಂದು ಚಾನೆಲ್ಗೆ ಸ್ವಾಗತ. ನಾನು ಅಪೂರ್ವ ರಾಘವೇಂದ್ರ. ಈ ದಿನದ ದೇವನಹಳ್ಳಿ ತಾಲೂಕಿನಾದ್ಯಂತ ಎಪ್ಪತ್ತಾರನೇ ಗಣರಾಜ್ಯೋತ್ಸವ ಸಂಭ್ರಮ ನಡೆದ ಬಿಗ್ ಬ್ರೇಕಿಂಗ್ ನ್ಯೂಸ್. ಬೊಮ್ಮಾವರ ಸಮೀಪದ ನಿರ್ಮಿತಿ ಕೇಂದ್ರದಲ್ಲಿ ಉಪ ಅರಣ್ಯ ಸಂರಕ್ಷಣಾಧಿಕಾರಿ ಕಚೇರಿ ಅದ್ಧೂರಿ ಎಪ್ಪತ್ತಾರನೇ ಗಣರಾಜ್ಯೋತ್ಸವ ನಡೆದ ಸುದ್ದಿ ನಿಮ್ಮ news karnataka ಒಂದರಲ್ಲಿ ವೀಕ್ಷಿಸಿ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕಿನಾದ್ಯಂತ ಅದ್ಧೂರಿಯಾಗಿ ಎಪ್ಪತ್ತಾರನೇ ಗಣರಾಜ್ಯೋತ್ಸವದ ಹಬ್ಬವನ್ನು ಎಲ್ಲಾ ತಾಲೂಕು ಇಲಾಖಾವಾರುಗಳಲ್ಲಿ ವಿಜೃಂಭಣೆಯಿಂದ ಹಬ್ಬದ ರೀತಿಯಲ್ಲಿ ಆಚರಿಸಲಾಗಿರುವ ದೇವನಹಳ್ಳಿ ತಾಲೂಕಿನ ಬೊಮ್ಮಾವಾರ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಉಪ ಅರಣ್ಯ ಸಂರಕ್ಷಣಾಧಿಕಾರಿ ಕಚೇರಿ ಸಾಮಾಜಿಕ ಅರಣ್ಯ ವಿಭಾಗದ ಕಚೇರಿಯಲ್ಲಿ ಧ್ವಜಸ್ತಂಭಕ್ಕೆ ಬಣ್ಣ ಹಾಗೂ ಹೂವುಗಳಿಂದ ಸಿಂಗರಿಸಿ ರಂಗೋಲಿಯನ್ನ ಬಿಡಿಸಲಾಗಿತ್ತು. ಮಹಾತ್ಮ ಗಾಂಧೀಜಿ ಹಾಗೂ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಭಾವಚಿತ್ರವನ್ನ ಇಟ್ಟು ಹೂಮಾಲೆಯನ್ನ ಸಲ್ಲಿಸಿ ಪೂಜೆಯನ್ನು ನಡೆಸಿದ ನಂತರ ಧ್ವಜಾರೋಹಣವನ್ನ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಉಪ ಅರಣ್ಯ ಸಂರಕ್ಷಣಾಧಿಕಾರಿ ಡಿಸಿಎಫ್ ಹರ್ಷವರ್ಧನ್ ಅವರು ಧ್ವಜಾರೋಹಣವನ್ನ ನೆರವೇರಿಸಿದರು. ರಾಷ್ಟ್ರಗೀತೆಯನ್ನ ಹಾಡಿದರು. ಈ ಸಂದರ್ಭದಲ್ಲಿ ಎಸಿಎಫ್ ಇಂದುಪ್ರಿಯಾ, ಮ್ಯಾನೇಜರ್ ಬಾಲುಸುಂದರ್, ಡಿಆರ್ಎಫ್ಒ ಮಂಜುನಾಥ್ ಹಾಗೂ ಗ್ರಾಮಾಂತರ ಜಿಲ್ಲೆ ಉಪ ಅರಣ್ಯ ಸಂರಕ್ಷಣಾಧಿಕಾರಿ ಅವರ ಕಚೇರಿ, ಸಾಮಾಜಿಕ ಅರಣ್ಯ ವಿಭಾಗದ ಕಚೇರಿ ಸಿಬ್ಬಂದಿ ವರ್ಗದವರು ಈ ಸಂದರ್ಭದಲ್ಲಿ ಹಾಜರಿದ್ದರು.
ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕಿನಾದ್ಯಂತ ಅದ್ದೂರಿಯಾಗಿ ಎಪ್ಪತ್ತಾರನೇ ಗಣರಾಜ್ಯೋತ್ಸವದ ಹಬ್ಬವನ್ನ ಎಲ್ಲಾ ತಾಲೂಕು ಇಲಾಖಾವಾರುಗಳಲ್ಲಿ ವಿಜೃಂಭಣೆಯಿಂದ ಹಬ್ಬದ ರೀತಿಯಲ್ಲಿ ಆಚರಿಸಲಾಯಿತು. ದೇವನಹಳ್ಳಿ ತಾಲೂಕಿನ ಬೊಮ್ಮಾವಾರ ಬಳಿಯ ನಿವೃತ್ತಿ ಕೇಂದ್ರದಲ್ಲಿ ರಿಪೀಟ್ ದೇವನಹಳ್ಳಿ ತಾಲೂಕಿನ ಬೊಮ್ಮಾವಾರ ಬಳಿಯ ನಿರ್ಮಿತಿ ಕೇಂದ್ರದಲ್ಲಿ ಅದ್ದೂರಿಯಾಗಿ ಎಪ್ಪತ್ತಾರನೇ ಗಣರಾಜ್ಯೋತ್ಸವ ವಿಜೃಂಭಣೆಯಿಂದ ಸಂತೋಷ ಸಡಗರದಿಂದ ಹಸಿರು ತೋರಣಗಳಿಂದ ವಿವಿಧ ಬಗೆಯ ಹೂವುಗಳಿಂದ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ, ಭಾರತಾಂಬೆಯ ಭಾವಚಿತ್ರಕ್ಕೆ, ಗಾಂಧೀಜಿ ಅವರ ಭಾವಚಿತ್ರಕ್ಕೆ, ಫೋಟೋಗಳಿಗೆ ಹೂವುಗಳಿಂದ ಅಲಂಕಾರವನ್ನ ಮಾಡಲಾಗಿತ್ತು. ಅದ್ದೂರಿಯಾಗಿ ಪೂಜಾ ಕಾರ್ಯಕ್ರಮಗಳನ್ನು ನೆರವೇರಿಸಲಾಯಿತು. ನಂತರ ನಿಮೃತಿ ಕೇಂದ್ರದ ಯೋಜನಾ ನಿರ್ದೇಶಕರಾದ ಮೋಹನ್ ರವರು ಎಪ್ಪತ್ತಾರನೇ ಗಣರಾಜ್ಯೋತ್ಸವ ಧ್ವಜಾರೋಹಣವನ್ನು ನೆರವೇರಿಸಿದ ನಂತರ ಅವರು ಮಾತನಾಡಿ ಶುಭ ಕೋರಿದರು.
ಎಪ್ಪತ್ತಾರನೇ ಗಣರಾಜ್ಯೋತ್ಸವದ ಆಚರಣೆಗೆ ಯೋಜನಾ ನಿರ್ದೇಶಕರನ್ನು ಆಹ್ವಾನಿಸುತ್ತೇನೆ.
ನಾನಾತ್ಮಬಿಂದು ನಿಜದಲ್ಲಿ ವಾಸಿಸುವೆ ಭ್ರುಕುಟಿ ನಡುವಲಿ. ಈ ದೇಹವು ವಿನಾಶಿಯು, ನಾನಾತ್ಮ ಅಮರ ಜ್ಯೋತಿಯು.
ಈ ದೇಹವು ವಿನಾಶಿಯು, ಅಮರ ಜ್ಯೋತಿಯು.
ನಾನಾತ್ಮಬಿಂದು ನಿಜದಲ್ಲಿ ವಾಸಿಸುವೆ
ಭ್ರುಕುಟಿ ನಡುವಲಿ.
ಈ ಸಂದರ್ಭದಲ್ಲಿ ನಿರ್ಮಿತಿ ಕೇಂದ್ರದ ಇಂಜಿನಿಯರ್ಗಳು, ಸಿಬ್ಬಂದಿ ವರ್ಗದವರು ಹಾಜರಿದ್ದು ರಾಷ್ಟ್ರಗೀತೆಯನ್ನ ಹಾಡಿದರು.
ದಿನದ ಶುಭಾಶಯಗಳು. ಏನು ಒಂದು ಸಂವಿಧಾನ ಇವತ್ತು ಅಂಗೀಕಾರ ಆಗಿ ಜಾರಿ ಬಂದಂತಹ ದಿನವನ್ನ ಗಣರಾಜ್ಯೋತ್ಸವ ದಿನವನ್ನಾಗಿ ನಾವು ಆಚರಿಸ್ತಾ ಇದ್ವಿ. ಎಲ್ಲರಿಗೂ ಈ ಸುಸಂದರ್ಭದಲ್ಲಿ ಒಳ್ಳೇದಾಗ್ಲಿ ಅಂತ ನಾನು ಕೇಳ್ಕೊಂತೀನಿ.
ಇದೇ ಸಂದರ್ಭದಲ್ಲಿ ನಿರ್ಮಿತಿ ಕೇಂದ್ರದ ಸಹಾಯಕ ಯೋಜನಾ ನಿರ್ದೇಶಕರುಗಳಾದ ರುದ್ರಸ್ವಾಮಿ ಅವರು ಹಾಗೂ ಇನ್ನಿತರರು ಈ ಸಂದರ್ಭದಲ್ಲಿ ಮಾತನಾಡಿದರು.
ಇಲ್ಲಿ ನೆರೆದಿರ್ತಕ್ಕಂಥ ನಮ್ಮ ನಿರ್ಮಿತಿ ಕೇಂದ್ರ ಸ್ಟಾಫ್ ಅವ್ರಿಗೂ ಮತ್ತು ನಮ್ಮ ಯೋಜನಾ ನಿರ್ದೇಶಕರವರಿಗೂ ಈ ಎಪ್ಪತ್ತಾರನೇ ಗಣರಾಜ್ಯ ದಿನೋತ್ಸವದ ಶುಭಾಶಯಗಳನ್ನು ಕೋರ್ತಾ ಎಲ್ಲರಿಗೂ ವಂದಿಸ್ತಾ ಇದ್ದೀನಿ.
ಎಪ್ಪತ್ತಾರನೇ ಗಣರಾಜ್ಯೋತ್ಸವದ ಶುಭಾಶಯಗಳನ್ನು ಕೋರುತ್ತಾ, ಹರಿದು ಹಂಚಿಕೆ ಆಗಿರುವಂಥ ರಾಜ್ಯನ ಆ, ಒಗ್ಗೂಡಿಸಿ ಒಂದು ಪ್ರಬಲ್ಯ ರಾಜ್ಯ ಹಾಗೂ ದೇಶವಾಗಿ ಮಾರ್ಪಾಡಿ ಮಾಡಿರುವಂತಹ ದಿನ ಇವತ್ತು. ಸೊ ಅದಕ್ಕಂತ ಹೋರಾಡಿರುವಂಥ ಪ್ರತಿಯೊಬ್ಬ ವೀರರನ್ನು ನಾವು ನೆನೆಸ್ತಾ, ಅವ್ರಿಗೊಂದು ಅವ್ರು ಕಂಡಂತ ಕನಸುಗಳನ್ನ ನಾವು ಈಡೇರಿಸ್ತಾ, ಒಂದು ರಾಜ್ಯಕ್ಕಾಗ್ಲಿ ಅಥವಾ ದೇಶಕ್ಕೆ ನಮ್ಮಿಂದ ಏನು ಸಾಧ್ಯ ಆಗುತ್ತೆ ಅದನ್ನ ಮಾಡಿ, ನಮ್ಮ ಕನಸುಗಳನ್ನು ಈಡೇರಿಸ್ಕೊಂಡು ರಾಜ್ಯಕ್ಕೊಂದು ಅಭಿವೃದ್ಧಿಗೆ ನಮ್ಮದೇ ಆದಂತ ಕೊಡುಗೆ ಕೊಡೋಕೆ ನಾವು ನಿರ್ಮಿತಿ ಕೇಂದ್ರಗಳ ಮೂಲಕ ನಮ್ಮಿಂದ ಸಾಧ್ಯವಾದಷ್ಟು ಕೆಲಸ ನಾವು ಮಾಡೋಣ. Thank you. ಹಾಗೆ ಸರ್ ಕಡೆ ಕ- ಕೂಡ ಈಗ ಒಂದು ರೀಸ್ಟ್ರಕ್ಚರ್ ಆಗಿ ಪ್ರತಿ ನಿರ್ಮಿತಿ ಕೇಂದ್ರ ಒಂದ್ ಮಾಡ್ತಿದಾರಲ್ಲ, ಹಾಗೆ ಪ್ರತಿ ನಿರ್ಮಿತಿ ಕೇಂದ್ರ, ಈಗ ಪ್ರತಿ ಪ್ರಾಂತ್ಯಗಳು ಹೇಗೆ ಒಂದಾಗಿ ಒಂದು ಪ್ರಾಬಲ್ಯ ರಾಜ್ಯ ಅಥವಾ ದೇಶ ಆಯ್ತು, ಹಾಗೆ ಒಂದು ನಿರ್ಮಿತಿ ಕೇಂದ್ರನ ಒಂದು ಪ್ರಾಬಲ್ಯ ಸಂಸ್ಥೆಯಾಗಿ ಸ- ರಾಜ್ಯದಲ್ಲಿ ಬೆಳೀಲಿ ಹಾಗೂ ನಮ್ಮ ಅಷ್ಟೂ ಜನ ಎಂಪ್ಲಾಯಿಗಳಿಗೆ ಸರ್ ಕಡೆಯಿಂದ ಒಳ್ಳೇದಾಗಿ ಜೀವನ ಪೂರ್ತಿ ನಾವು ಅವ್ರಿಗೆ ಒಂದು ಋಣಿಯಾಗಿ ಇವ್ರಿಗೂ ಕೂಡ ಆಗ್ಲಿ, ಒಂದು ರಾಜ್ಯಕ್ಕಾಗ್ಲಿ ನಾವು ಕೊಡುಗೆ ಸಲ್ಲಿಸುವಂತ ಒಂದು ಒಳ್ಳೆಯ ಅವಕಾಶ ನಮ್ಗೆ ಸಿಗ್ಲಿ ಅಂತ ಎಲ್ರಿಗೂ ಆ, ಸರ್ ಹತ್ರ ಕ- ಕೋರಿಕೆ ಮಾಡ್ತಾ, ಪ್ರತಿಯೊಬ್ಬರಿಗೂ ಒಳ್ಳೇದಾಗ್ಲಿ. Thank you so much. Jai Hind, Jai Karnataka.
Nineteen forty seven ಸ್ವತಂತ್ರ ಬಂತು. ಬಟ್ ನೈನ್ಟೀನ್ ಫಿಫ್ಟಿಲಿ ನಾವು ಆ, ಸ- ಸಂವಿಧಾನವನ್ನು ರಚನೆ ಮಾಡಿ ನಮಗೆ ಗಣರಾಜ್ಯೋತ್ಸವ ದಿನ ಎಂದು ಅದನ್ನು ಅಂಗೀಕರಿಸಿಕೊಂಡು ಗಣರಾಜ್ಯೋತ್ಸವ ದಿನವನ್ನು ನಾವು ಆಚರಿಸ್ತಾ ಇದ್ದೀವಿ.
ಜ್ಯೋತಿ ಶಾಂತ ರೂಪನು, ಚೈತನ್ಯನು, ಪ್ರಕಾಶನು.
ಈ ಜ್ಯೋತಿ ಶಾಂತ ರೂಪನು, ಚೈತನ್ಯನು, ಪ್ರಕಾಶನು. ಪವಿತ್ರನು, ಶಕ್ತಿ ರೂಪನು, ಅವಿನಾಶಿಯು, ಅವ್ಯಕ್ತನು. ಅವಿನಾಶಿಯು, ಅವ್ಯಕ್ತನು. ನಾನಾತ್ಮವೆಂದು ನಿಜದಲ್ಲಿ ವಾಸಿಸುವೆ ಭ್ರುಕುಟಿ ನಡುವಲಿ.
ಈ ದೇಹದೊಳಗೆ ರಾಜ ನಾನು ಮನಬುದ್ಧಿ ಸಂಸ್ಕಾರ ಹೊಂದಿಹೆ.
ಈ ದೇಹದೊಳಗೆ ರಾಜನಾನು ಮನಬುದ್ಧಿ ಸಂಸ್ಕಾರ ಹೊಂದಿಹೆ.
ಇಂದ್ರಿಯಗಳ ನೆರವಿನಿಂದ ಕರ್ಮಗಳನ್ನು ಮಾಡಿವೆ.
ಕರ್ಮಗಳನ್ನು ಮಾಡಿಹೆ. ನಾನಾತ್ಮವೆಂದು ನಿಜದಲ್ಲಿ ವಾಸಿಸುವೆ ಭ್ರುಕುಟಿ ನಡುವಲಿ.
ಜನನ ಮರಣ ಚಕ್ರದಲ್ಲಿ ತಿರುಗುತ್ತಿರುವ ಆತ್ಮ ನಾನು.
ಜನನ ಮರಣ ಚಕ್ರದಲ್ಲಿ ತಿರುಗುತ್ತಿರುವ ಆತ್ಮ ನಾನು.
ಪರಮಧಾಮವಾಸಿಯಾದ ಪರಜ್ಯೋತಿ ಶಿವನ ಸುತನು.
ಪರಂಜ್ಯೋತಿ ಶಿವನ ಸುತ ನಾನಾತ್ಮವೆಂದು ನಿಜದಲ್ಲಿ ವಾಸಿಸುವೆ ಭ್ರುಕುಟಿ ನಡುವಲಿ. ಈ ದೇಹವು ವಿನಾಶಿಯು ನಾನಾತ್ಮ ಅಮರ ಜ್ಯೋತಿಯು, ನಾನಾತ್ಮ ಅಮರ ಜ್ಯೋತಿಯು, ನಾನಾತ್ಮ ಅಮರ ಜ್ಯೋತಿ.
news Karnataka ಒಂದು ಸಂಪಾದಕ, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ವರದಿ ಸೀತಾರಾಮ್.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.